ನಮಸ್ಕಾರ ರೀ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ ಇವತ್ತು ಯಾವ ಹೊಸ ದೇವಸ್ಥಾನಕ್ಕೆ ಹೋದ್ವಿ ಅಂತ ಮಾಡಿದ್ರೇನ್ರಿ ನೋಡ್ರಿ. ಫಸ್ಟಿಗೆ ಇಲ್ಲಿ ಪರ್ಮಿಷನ್ ತಗೊಳ್ಬೇಕು, ತಗೊಂಡಾದ್ಮೇಲೆ ಒಳಗ್ ಬಿಡ್ಬೇಕ್ರಿ. ಅದು ದಟ್ಟವಾದ ಅರಣ್ಯ ಒಳಗೈತಿ. ಅದೇ ನಮ್ಮ ಬಳೆ ಪದ್ಮಾವತಿ ಅಮ್ಮನವರ ದೇವಸ್ಥಾನಕ್ಕೆ. ನೋಡ್ರಿ, ನಿಮ್ಗ ಏನಾದ್ರು ಈ ದೇವಸ್ಥಾನದ ಹಿಸ್ಟ್ರಿ ಬೇಕು ಅಥವಾ ನಿಮ್ಗೆ ಇತಿಹಾಸ ಬೇಕು ಅಂತಂತ ಏನಾರು ಇತ್ತಂದ್ರ ನಾ ಪ್ಲೀಸ್ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಚೆಕ್ ಮಾಡ್ರಿ, ಅಲ್ಲಿ ನಿಮ್ಗೆ ಲಿಂಕ್ ಕೊಟ್ಟಿರ್ತೇನೆ. ನಾನು ಹಿಂದಕ್ಕೂ ಒಂದ್ಸಲ ವಿಡಿಯೋ ಮಾಡೇನ್ರಿ, ಇದ್ರ ದೇವಸ್ಥಾನದ ಹಿಸ್ಟ್ರಿ ಮತ್ತು ಮಹಿಮೆ ಹೇಳೇನ್ ನೋಡ್ರಿ. ಫಸ್ಟ್ ದರ್ಶನ ತಗೋರಿ ಎಲ್ಲಾರು, ಭಾಳ ಚಂದ ಆತ್ರಿ ದರ್ಶನ ಮಾತ್ರ. ನಮಸ್ಕರಿಸ್ಕೊಂಡು ನಾವು ಹಂಗೆ ಮುಂದೆ ಬಂದ್ವಿ ರೀ. ಪ್ಲೀಸ್ ಎಲ್ಲರೂ ಸಹ ಲೈಕು, ಶೇರು, ಸಬ್ಸ್ಕ್ರೈಬು, ಕಮೆಂಟ್ ಮಾಡೋದು ಮಾತ್ರ ಮಾಡಕ್ ಹೋಗ್ಬೇಡ್ರಿ. ಒಂದ್ಸಲ ನನ್ನ ಚಾನಲ್ ಬೆಲ್ ಐಕಾನ್ ಮ್ಯಾಗ ಒತ್ತಿರಿ, ಕಂಟಿನ್ಯೂಸ್ ನಿಮ್ಗೆ ನೋಟಿಫಿಕೇಶನ್ ಬರ್ತಾವ್ರಿ.
ಎಲ್ ಬಂದಿರಿ ನೀವೆಲ್ಲಾರು ಈಗ?
ಬಳೆ ಪದ್ಮಾವತಿ.
ನಿಮ್ ಎಕ್ಸ್ಪೀರಿಯನ್ಸ್ ಹೇಳ್ರಿ.
ನಾವು ಸ್ಟಾರ್ಟಿಂಗ್ ಗದಗ್ಲಿಂದ ಬಂದ್ವಿ, ಬಂದು ಅಲ್ಲಿ ಇದು
ಸಿರ್ಸಿ ನೋಡಿ ಬಳೆ ಪದ್ಮಾವತಿ ಬಂದ್ವಿ. ಇಲ್ಲಿ ಬಂದ್ ಕೂಡ ಒಂದು ಪಾಸಿಟಿವ್ ಎನರ್ಜಿ ಬಂತ್ ನಮ್ಗೆ.
ಹಾ ರೀ.
ಚಲೋ ಅನಿಸ್ಲಿಕತ್ತದ. ಎಲ್ಲಾರು ಏನೇನೋ ಆಸೆಗಳು ಇಟ್ಕೊಂಡ್ ಬಂದಿದ್ವಿ, ಅವನ್ನೆಲ್ಲ ಬೇಡ್ಕೊಂಡಿವಿ ತಾಯಿ ಮುಂದ. ಮುಂದೆ ಏನ್ ಮಾಡ್ತದ ಪದ್ಮಾವತಿ
ತಾಯಿ ಈಡೇರ್ಸಿಂದ ನಮಗ ಮತ್ತೊಂದ್ಸಲ ನಾವು ಮತ್ತೆ ಪದ್ಮಾವತಿ
ಬರ್ತೇವಿ. ವರ್ಷ ವರ್ಷ ನಮ್ಮ ಆಶೆಗಳು.
ಇಲ್ಲ, ಈಗ ನಾನು ಈಗ ಎರಡನೇ ಸಲ ಬಂದಿದ್ದು ಅಮ್ಮಗ ಪದ್ಮಾವತಿಗೆ. ಭಾಳ ಖುಷಿ ಅನಿಸ್ತು ನಮ್ಗೆ. ಯಾಕಂದ್ರೆ ಇಲ್ಲಿ ಬಂದಿದ್ದು ಒಂದು ಏನೋ ನಮ್ಗೆ ಒಳ್ಳೇದಾಗೈತಿ. ಅದಕ್ಕೆ ಅಮ್ಮಗೆ ಹೋಗೋಣ ಅಂತ ಫ್ರೆಂಡ್ಸ್ ಎಲ್ಲ ಕರ್ಕೊಂಡು ಇವತ್ತು ಇಲ್ಲಿ ಬಂದು ವಿಸಿಟ್ ಕೊಟ್ಟಿವಿ. ಚಲೋ ಅನಿಸುತ್ತೆ. ನೀವು ಇವತ್ತು ಬಂದಿರಾ ಇಲ್ಲಿ?
ಇಲ್ರಿ, ನಾವು ಸೆಕೆಂಡ್ ಟೈಮ್ ಬಂದೇವ್ರಿ.
ಇಲ್ಲ, ಖುಷಿ ಆಯ್ತು.
ನಾನು ಫಸ್ಟ್ ಟೈಮ್ ಬಂದೆ ನೋಡ್ರಿ. ನಾನು ಖರೆ ಅಂದ್ರೆ ಬರ್ಬೇಕಂತ ಅನ್ಕೊಂಡಿಂದ, ಅಮ್ಮಗ್ ಬರ್ಬೇಕಂತ ಅನ್ಕೊಂಡಿಂದ ಎರಡು ಕೆಲಸ ಆದ್ವು ನನಗೆ.
ಹೌದ್ರಿ.
ಇನ್ನು ಬಂದಿದ್ದಿಲ್ಲ ನಾನು ಖರೇನ, ಬರ್ಬೇಕಂತ ಅನ್ಕೊಂಡಿದ್ದ.
ಇಲ್ಲ, ಒಂದೇನೋ ನಮ್ಮ ಆತ್ಮವಿಶ್ವಾಸ.
ಹಿಂಗಾಗಿ ಬಾಳ ಖುಷಿ ಆತ್ ನಂಗೆ ಖರೇನ ಇಲ್ಲಿ ಬಂದಿಂದ.
ಖುಷಿ ಅನ್ಸುತ್ತೆ.
ಬಾಳ ಪಾಸಿಟಿವ್ ಎನರ್ಜಿ ಐತಿ ದೇವಸ್ಥಾನದೊಳಗೆ.
ಹಾ ರೀ.
Okay, thank you.
ನೋಡಿದ್ರಲ್ಲ, ನೆಕ್ಸ್ಟ್ ಯಾವ ಊರಿಗೆ ಹೋದ್ವಿ ಅಂತಂತ ಕ್ಯೂರಿಯಾಸಿಟಿ ಅಂತ ಕಾಯ್ಕೊಂತೀರಿ. ಅದು ನಾಳೆ ಬರ್ತೈತೆ ವ್ಲಾಗ್. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ ಲೈಕು, ಶೇರು, ಸಬ್ಸ್ಕ್ರೈಬು, comment ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಆಮ್ಯಾಗ ಒಂದ್ಸಲ ನೀವು ಬೆಲ್ ಐಕಾನ್ ಮ್ಯಾಗ ಕ್ಲಿಕ್ ಮಾಡಿದ್ರಂದ್ರ ಸಾಕು, ನನ್ನ ಚಾನಲ್ನಿಂದ ರೆಗ್ಯುಲರ್ ಆಗಿ ನಿಮ್ಗೆ ನೋಟಿಫಿಕೇಶನ್ ಬರ್ತೈತ್ರಿ. ಬಾಯ್ ಬಾಯ್.